ಒಂದು two thousand sixteen nineteen sir, sixteen manufacture, nineteen ಇಂದಾನೆ ಗಾಡಿ ಓಡಿರೋದು.
ಓಕೆ,
ಬರೀ ನಲ್ವತ್ತು ಸಾವಿರ ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಸರ್.
ಬರೀ ಫಾರ್ಟಿ ತೌಸಂಡ್ ಅಷ್ಟೇ.
ನಲ್ವತ್ತು ಸಾವಿರ ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
ಓಕೆ
ಸೆಕೆಂಡ್ ಓನರ್ ಆಗಿದೆ.
ಓಕೆ
ವೆಹಿಕಲ್ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ. ಎಲ್ಲೇ ಆಗ್ಲಿ ಡೆಂಟ್ ಆಗ್ಲಿ ಸ್ಕ್ರಾಚ್ ಆಗ್ಲಿ ಏನೂ ಇಲ್ಲ.
ಸೊ ನೋಡ್ತಾ ಇರ್ಬೋದು, ಲೋ ಬಡ್ಜೆಟ್ ಅಲ್ಲಿ ನಿಮ್ಗೆ ಒಂದು ಒಳ್ಳೆ ವೆಹಿಕಲ್ ಸಿಗ್ತೈತೆ ನಿಮ್ಗೆ. ಇದರಲ್ಲಿ ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ನಿಮ್ಗೆ, ಅಂಡ್ ಎರಡು ಪವರ್ ವಿಂಡೋ ಬರುತ್ತೆ.
ಹೌದು
ಬರೀ ನಲ್ವತ್ತು ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ಆಲ್ಟೋ ಏಟ್ ಹಂಡ್ರೆಡ್. ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
sir, three lakh twenty five thousand ಹೇಳ್ತಾ ಇರೋದು ಇವತ್ತು ತ್ರೀ ಲ್ಯಾಕ್ ಟೆನ್ ತೌಸಂಡ್ ಗೆಲ್ಲ ಕೊಟ್ಬಿಡ್ತೀನಿ. ಅದು ನೈನ್ಟೀನ್ ಮಾಡಲ್ ಆಲ್ಟೋ.
ಸೊ ನಾವು ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ಇವಾಗಲೇ ಬಂದು ನಿಂತ್ಕೊಂಡಿರುವಂತ ಗಾಡಿ, ಅದು ಕೂಡ ಎರ್ಟಿಗಾ. ನಿಮ್ಗೆ ಡೀಸೆಲ್ ಗಾಡಿ ಸಿಗೋದೇ ಇಲ್ಲ ಮಾರ್ಕೆಟ್ ಅಲ್ಲಿ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿರುವಂತ ವೆಹಿಕಲ್ ನಿಮ್ಗೆ. ಮೀಡಿಯಂ ಇದು ಸರ್, ಇದು ವಿಡಿಐ ಇದು?
ಹೌದು ಸರ್, ವಿ ಡಿ I ಗಾಡಿ single owner sir, fourteen model, brand new tyres ಇದೆ ನಾಲ್ಕು, ನೋಡ್ತಾ ಇರ್ಬೋದು ನೀವು. ಫೋರ್ಟೀನ್ ಮಾಡಲ್ ಸಿಂಗಲ್ ಓನರ್ ಗಾಡಿ ಸರ್ ಇದು.
ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ನಿಮ್ಗೆ ಒಳ್ಳೆ ಮೈಲೇಜ್ ಬರುವಂತ ಗಾಡಿ, ಅದು ಕೂಡ ಡೀಸೆಲ್ ಗಾಡಿ.
ಹೌದು.
ವಿಡಿಐ ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
V D I ಸರ್, ಆರ್ ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇರೋದು, ಬರೀ ಆರ್ ಲಕ್ಷ ನಲ್ವತ್ತು ಸಾವಿರ ಕೊಡಿ ಗಾಡಿ ಕೊಡ್ತೀನಿ ಸರ್ ಇವತ್ತು.
ಆರ್ ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ಹತ್ತತ್ರ. ಸೊ ಈ ಲೊಕೇಶನ್ ಅಲ್ಲೇ ನಿಮ್ಗೆ ಹತ್ತತ್ರ ಒಂದು ತರ್ಟಿ ವೆಹಿಕಲ್ಸ್ ಇದೆ ಕಂಪ್ಲೀಟ್ ಆಗಿ. ಸೊ ನೋಡ್ತಾ ಇರ್ಬೋದು, ಏಟ್ ಹಂಡ್ರೆಡ್ ಹುಡ್ಕೋರ್ಗೆ ಏಟ್ ಹಂಡ್ರೆಡ್ ಸಿಗುತ್ತೆ ನಿಮ್ಗೆ, ಅಂಡ್ ಪೊಲೋ ಕೂಡ ಸಿಗುತ್ತೆ. ಅದೇ ತರ ನಿಮ್ಗೆ ವೆಂಟೋ ಕೂಡ ಸಿಗುತ್ತೆ, ಬೊಲೆನೋ ಕೂಡ ಸಿಗುತ್ತೆ, Ciaz, Swift, Omni, Ford Figo, Kwid and Toyota Innova Crysta ಇವೆಲ್ಲ ಸಿಗುತ್ತೆ ನಿಮ್ಗೆ ಗಾಡಿ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ರೆಡಿ ಇದಾರೆ. And
Sir, Maruti Suzuki Baleno diesel engine, two thousand sixteen model sir, single owner ಗಾಡಿ, ಎಂಬತ್ತೆಂಟು ಸಾವಿರ ಡ್ರಿವೆನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಸರ್.
okay ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಈ ಪ್ರೈಸ್ ಇದು ಬಂದು Alpha variant sir, fully loaded diesel engine.
Okay
ಇದು ಕೋಟಿಂಗ್ ಪ್ರೈಸ್ ಬಂದು ಸಿಕ್ಸ್ ಲ್ಯಾಕ್ ಹೇಳ್ತಾ ಇರೋದು, five lakh eighty five thousand ಗೆಲ್ಲ ಫೈನಲೈಸ್ ಮಾಡ್ತಾರೆ. ಇದು ಬಂದು ನಿಮ್ಗೆ ಐದು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾ ಇರೋದು, ಒಂದ್ ಐದು ಲಕ್ಷ ತೊಂಬತ್ತು ಸಾವಿರಕ್ಕೆಲ್ಲ ಫೈನಲೈಸ್ ಮಾಡ್ತಾರೆ.
okay
ಐವತ್ತು ಸಾವಿರ ಓಡಿದೆ, with showroom record.
with showroom service track ಎಲ್ಲ ಇದೆ. ಬರೀ ಐವತ್ತು ಸಾವಿರನೇ ಓಡಿರೋದು.
ಹೌದು, ಐವತ್ತು ಸಾವಿರ ಓಡಿದೆ, ಐವತ್ತು ಸಾವಿರ ಓಡಿರೋದು. ಇದು ಅಷ್ಟೇ sir, five lakh ninety thousand, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಇದು ಆಲ್ಫಾ.
ಆಲ್ಫಾ ಇದು ಟಾಪ್ ಎಂಡ್
ಸೊ ನೋಡ್ತಾ ಇರ್ಬೋದು, ಡಿಫಾಗರ್ ಬರುತ್ತೆ ನಿಮ್ಗೆ, ಪಾರ್ಕಿಂಗ್ ಕ್ಯಾಮರಾ, ಸೆನ್ಸರ್ಸ್ ಅಂಡ್ ಎಲ್ಲ ಬರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ಮಾಡಿಫೈಡ್ ಬರುತ್ತೆ ನಿಮ್ಗೆ. ಇದರಲ್ಲೂ ಕೂಡ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಓಕೆ,
ಡೀಸೆಲ್ ಇಂಜಿನ್, ನಿಮ್ಗೆ ಆರಾಮಾಗಿ twenty one twenty two mileage ಬರುತ್ತೆ. ಗಾಡಿ ನೋಡ್ತಾ ಇರ್ಬೋದು, ಎಲ್ಲೇ ಅಲ್ಲಿ ಡೆಂಟ್ ಆಗ್ಲಿ ಸ್ಕ್ರಾಚ್ ಆಗ್ಲಿಲ್ಲ, ಗಾಡಿ ವೆಲ್ ಮೇಂಟೈನ್ ಆಗಿದೆ ಅಂತ ಹೇಳ್ಬೋದು. ಟ್ವೆಲ್ ಮಾಡಲ್, ಥರ್ಡ್ ಓನರ್ ಆಗಿದೆ. ಇದು ಬಂದು ನಿಮ್ಗೆ ತ್ರೀ ಲ್ಯಾಕ್ ಹೇಳ್ತಾ ಇರೋದು, ಒಂದು ಟೂ ಲ್ಯಾಕ್ ಏಯ್ಟಿ ತೌಸಂಡ್ ಗೆಲ್ಲ ಫೈನಲೈಸ್ ಮಾಡ್ಕೊಡ್ತೀನಿ ಸರ್.
ಒಳ್ಳೆ ಗಾಡಿ, ಬರೀ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು. ಸರ್, ಈ ಗಾಡಿಗೆ ಒಂದು ಒಳ್ಳೆ ಆಫರ್ ಕೊಟ್ಬಿಡಿ.
Sir, two thousand twenty one second owner, ನಾಲ್ಕು ಲಕ್ಷ ಐವತ್ತು ಸಾವಿರ ಕಸ್ಟಮರ್ ಹೇಳ್ತಾ ಇರೋದು, ಬರೀ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೊಡಿ ಗಾಡಿ ತಗೊಂಡು. ಇದು two thousand fifteen model Z I sir, top model, button start ಬರುತ್ತೆ.
ಇದು ಪ್ರೈಸ್ ವೈಸ್ ಅಂತ ಬಂದ್ರೆ fifteen second owner diesel engine ಐದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಐದ್ ಲಕ್ಷ ಮೂವತ್ತೈದು ಸಾವಿರ ಕೊಡಿ, ಇದು ತಗೊಂಡೋಗಿ.
ಇಲ್ಲ ಸರ್ ಇದು?
Sir two thousand fifteen model second owner ಆಗಿದೆ, ತೊಂಬತ್ತು ಸಾವಿರ ಡ್ರಿವೆನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ. ವಿ ಡಿ I sir ಇದು.
ಓಕೆ,
ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟ್ ಇದೆ ಸರ್, ಎಲ್ಲ ಶೋರೂಮ್ ರೆಕಾರ್ಡ್ ಸಿಗುತ್ತೆ ನಿಮ್ಗೆ up to date.
Year ಎಂಡ್ಗೆ and ಹೊಸ ವರ್ಷಕ್ಕೆ ಒಂದು ಒಳ್ಳೆ ಆಫರ್ ಕೊಟ್ಬಿಡಿ.
Sir five lakh sixty thousand customer asking price ಇರೋದು, ಫೈವ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಕೊಡಿ ಗಾಡಿ ಕೊಡ್ತೀನಿ sir. Diesel engine six thousand ಒಂದು ಲಕ್ಷ ಅರವತ್ತು ಸಾವಿರ ಡ್ರಿವೆನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
okay ಓಕೆ
ಟೈರ್ ಕಂಡೀಷನ್ ಕೂಡ ನೋಡ್ಬೋದು ನೀವು, ಇನ್ನು ಆರಾಮಾಗಿ ಏಯ್ಟಿ ಪರ್ಸೆಂಟ್ ಟೈರ್ ಕಂಡೀಷನ್ ಇದೆ ನಿಮಗೆ.
ಸೊ ಗಾಡಿ ಮಾತ್ರ ಸೂಪರ್ ಆಗಿದೆ, ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ.
ಹೌದು ಸರ್, ಗಾಡಿ ಪಕ್ಕಾ.
ನೀಟಾಗಿ hundred percent showroom service track ಇದೆ, ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
Sir twelve lakh seventy five thousand ಹೇಳ್ತಾ ಇರೋದು, ಟ್ವೆಲ್ ಲ್ಯಾಕ್ ತರ್ಟಿ ತೌಸಂಡ್ ಕೊಡಿ ಗಾಡಿ ಕೊಡ್ತೀನಿ. Air bag, A B S ಪ್ರತಿಯೊಂದು ಬರುತ್ತೆ.
ಸೊ ನಿಮ್ಗೆ roof A C, brand new tyres ಎಲ್ಲ ಇದೆ ಗಾಡಿಯಲ್ಲಿ.
tyre ಕೂಡ ನಾಲ್ಕು brand new tyres ಇದೆ.
ಅಂಡ್ ಅದು ಕೂಡ ವಿ ಎಕ್ಸ್ ಐ ಗಾಡಿ. ಸರ್ ಇದು ಎಷ್ಟು ರನ್ ಆಗಿದೆ ವಿ ಎಕ್ಸ್ ಐ?
ಬರೀ ಸಿಕ್ಸ್ಟಿ ತೌಸಂಡ್, ಅರವತ್ತು ಸಾವಿರ ವಿತ್ ಶೋರೂಮ್ ಟ್ರ್ಯಾಕ್ ಸಿಗುತ್ತೆ.
ಸರ್ ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ
ಸರ್ ಏಳು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇರೋದು, ಏಳು ಲಕ್ಷ ನಲ್ವತ್ತು ಸಾವಿರ ಕೊಡಿ ಗಾಡಿ ಕೊಡ್ತೀನಿ. ಬ್ರಿಯೋ ಇದೆ, two thousand seventeen second owner ಆಗಿದೆ ಸರ್ ಗಾಡಿ, ಐವತ್ತು ಸಾವಿರ ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
ಸರ್ ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್ ಇದು ಬಂದು ನಿಮ್ಗೆ ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇರೋದು, four lakh twenty five thousand ಕೊಡಿ ಗಾಡಿ ಕೊಡ್ತೀನಿ.
ಲೋ ಬಡ್ಜೆಟ್ ಅಲ್ಲಿ ಗಾಡಿ ಕಲ್ತ್ಕೊಳ್ಳೋ ಪ್ಲಾನ್ ಏನಾದ್ರು ಇದ್ರೆ ಈ ತರ ಗಾಡಿಗಳು ತಗೊಂಡು ಕಲ್ತ್ಕೊಂಡು ಅಂಡ್ ಅದೇ ತರ ನೀವು ಮತ್ತೆ ಕಲ್ತ್ಕೊಂಡಾದ್ಮೇಲೆ ಆ ತರ ಗಾಡಿಗಳು ಇಲ್ಲೇ ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬಿಡ್ಬೋದು.
ಖಂಡಿತ ಸರ್, ಎಕ್ಸ್ಚೇಂಜ್ ಬೈಯಿಂಗ್ ಎಲ್ಲ ಇದೆ, ಆಗಿದೆ. ವೆಹಿಕಲ್ ಮಾತ್ರ ತುಂಬಾ ಕ್ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು. ಪ್ರೈಸ್ ಅಂತ ಬಂದ್ರೆ final to final nine ninety five thousand ಗೆಲ್ಲ ಗಾಡಿ ಕೊಡ್ತೀನಿ.
ಹಾಯ್ ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಸಾಯಿ ಚೈತನ್ಯ ಯೂಸ್ ಕಾರ್ಸ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಈ ಲೊಕೇಶನ್ ಇಂದ ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತಾನೆ ಇದ್ವಿ. ಸೊ ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಚೆನ್ನಾಗಿತ್ತು ರೆಸ್ಪಾನ್ಸ್. ಅಂಡ್ ಅದೇ ತರ ಇವಾಗಲೂ ಕೂಡ ನಿಮ್ಗೆ ಇಯರ್ ಎಂಡ್ ಗೆ ಅಂಡ್ ಹೊಸ ವರ್ಷಕ್ಕೆ ಒಳ್ಳೆ ಸ್ಟಾಕ್ ಎಲ್ಲ ಕಂಪ್ಲೀಟ್ ಆಗೆಲ್ಲ ಚೇಂಜ್ ಆಗಿದೆ. ನೋಡ್ತಾ ಇರ್ಬೋದು, ಬಲೆನೋ ಹುಡ್ಕೋರ್ಗೆ ಟೋಟಲ್ ಮೂರಿಂದ ನಾಲ್ಕು ಗಾಡಿ ಸಿಗುತ್ತೆ. ಅಂಡ್ ಲೋ ಬಡ್ಜೆಟ್ ಅಲ್ಲೂ ಸಿಗುತ್ತೆ, ಓಮ್ನಿ ಕೂಡ ಸಿಗುತ್ತೆ. ನಿಮ್ ಬಡ್ಜೆಟ್ ಯಾವ್ದೇ ಇದ್ರೂ ಪರವಾಗಿಲ್ಲ, ನಿಮ್ಗೆ ಇಲ್ಲಿ ಒಳ್ಳೆ ಗಾಡಿ ಸಿಗುತ್ತೆ ನಿಮ್ಗೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಇವಾಗ ಇವರು ರೆಡಿ ಆಗಿದ್ದಾರೆ. ಅಂಡ್ ಸರ್ ಇವಾಗ ಎಷ್ಟು ಗಾಡಿ ಇದೆ ನಿಮ್ಮ ಹತ್ರ?
ಸರ್ ಇಲ್ಲಿ ಸ್ಟಾಕ್ ಬಂದು ನಿಮ್ಗೆ ಒಂದ್ thirty to thirty five vehicles ಇದಾವೆ.
ಓಕೆ,
ಬೋರ್ಡ್ ಎಲ್ಲ ಒಂದು ಟ್ವೆಂಟಿ ವೆಹಿಕಲ್ಸ್ ಇದಾವೆ.
ಇವಾಗ ಲೋ ಬಡ್ಜೆಟ್ ಯಾವ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ?
ನಿಮ್ ಸರ್ ಲೋ ಬಜೆಟ್ ನಿಮ್ಗೆ ಟೂ ತೌಸಂಡ್ ಟೂ ಇಂದನೂ ಇದೆ, ಮಾರುತಿ ವ್ಯಾನ್ ಇಂದ ಹಿಡಿದು ವ್ಯಾಗ್ನರ್ ವರೆಗೂ ಇದೆ.
ಓಕೆ
ನಿಮಗೆ ಲೋ ಬಜೆಟ್ ತೊಂಬತ್ ಸಾವಿರದಿಂದ STARTING ಪ್ರೈಸ್, ತೊಂಬತ್ ಸಾವಿರದಿಂದ ಅಪ್ ಟು ತರ್ಟಿ ಲ್ಯಾಕ್ ವರೆಗೂ ನಮ್ಮ ಹತ್ರ ವೆಹಿಕಲ್.
ಓಕೆ, ಏಯ್ಟಿ ತೌಸಂಡ್ ಇಂದ STARTING ಪ್ರೈಸ್, Ninety thousand ಇಂದ ನಿಮ್ಗೆ ಪ್ರೈಸ್ ಸ್ಟಾರ್ಟ್ ಆಗುತ್ತೆ.
ನೈಂಟಿ ತೌಸಂಡ್ ಇಂದ STARTING price sir.
ನೋಡ್ತಾ ಇರ್ಬೋದು, ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಸಾಕು, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅಂಡ್ ಸೊ ವಿಡಿಯೋನ ಎಂಡ್ ಗಂಟೆ ನೋಡಿ, ನಿಮ್ಗೆ ಅದರಲ್ಲೇ ಓನರ್ಶಿಪ್ ಆಗಿರ್ಲಿ, ಗಾಡಿ ಎಷ್ಟು ರನ್ ಆಗಿದೆ ಅಂಡ್ ಏನೆಲ್ಲ ಫೀಚರ್ಸ್ ಎಲ್ಲ ಬರುತ್ತೆ ಎಲ್ಲ ಅದರಲ್ಲೇ ಇರುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಬನ್ನಿ ಸರ್.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ಹತ್ತತ್ರ. ಸೊ ಈ ಲೊಕೇಶನ್ ಅಲ್ಲೇ ನಿಮ್ಗೆ ಹತ್ತತ್ರ ಒಂದು ತರ್ಟಿ ವೆಹಿಕಲ್ಸ್ ಇದೆ ಕಂಪ್ಲೀಟ್ ಆಗಿ. ಸೊ ನೋಡ್ತಾ ಇರ್ಬೋದು, ಏಟ್ ಹಂಡ್ರೆಡ್ ಹುಡ್ಕೋರ್ಗೆ ಏಟ್ ಹಂಡ್ರೆಡ್ ಸಿಗುತ್ತೆ ನಿಮ್ಗೆ. ಅಂಡ್ ಪೊಲೋ ಕೂಡ ಸಿಗುತ್ತೆ. ಅದೇ ತರ ನಿಮ್ಗೆ ವೆಂಟೋ ಕೂಡ ಸಿಗುತ್ತೆ, ಬೊಲೆನೋ ಕೂಡ ಸಿಗುತ್ತೆ, Ciaz, Swift, Omni, Ford Figo, Kwid and Toyota Innova Crysta ಇವೆಲ್ಲ ಸಿಗುತ್ತೆ ನಿಮ್ಗೆ ಗಾಡಿ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ರೆಡಿ ಇದಾರೆ. ಅಂಡ್ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಮಾರುತಿ ಸುಜುಕಿ ಬೊಲೆನೋ ಇದೆ. ಅದು ಕೂಡ ಡೀಸೆಲ್ ವೆಹಿಕಲ್. ಮಾಡ್ಲ್ ಯಾವ್ದು ಸರ್ ಇದು?
Sir, Maruti Suzuki Baleno, diesel engine, two thousand sixteen model sir.
Okay
Single owner ಗಾಡಿ, ಎಂಬತ್ತೆಂಟು ಸಾವಿರ ಡ್ರಿವೆನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಸರ್.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಸರ್, ಈ ಪ್ರೈಸ್ ಇದು ಬಂದು Alpha variant sir, fully loaded, diesel engine.
Okay
ಇದು ಕೋಟಿಂಗ್ ಪ್ರೈಸ್ ಬಂದು ಸಿಕ್ಸ್ ಲ್ಯಾಕ್ ಹೇಳ್ತಾ ಇರೋದು, five lakh eighty five thousand ಗೆಲ್ಲ ಫೈನಲೈಸ್ ಮಾಡ್ತಾರೆ.
five lakh eighty five thousand final.
Final to.
So ಇದರಲ್ಲಿ ಫುಲ್ ಟಾಪ್ ಎಂಡ್ ಗಾಡಿ, ನಿಮ್ಗೆ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ, ನೋಡ್ತಾ ಇರ್ಬೋದು.
Alloy wheel, touch screen system, leather seat cover ಇದೆ, push start, button start ಬರುತ್ತೆ.
Okay, so fully loaded vehicle.
Fully loaded.
And ಅದೇ ತರ ಇಲ್ಲಿ ಇನ್ನೂ ಒಂದು ಬೊಲೆನೋ ಇದೆ, ಡೀಸೆಲ್ ಪೆಟ್ರೋಲ್?
ಸರ್, ಇದು ಬಂದು petrol, two thousand seventeen model, second owner sir ಇದು.
ಓಕೆ
ಇದು ಬಂದು ಆರ್ ಎಸ್ ವೇರಿಯಂಟ್ ಅಂತ, ಆಲ್ಫಾಗಿನ್ನ ಟಾಪ್ ಎಂಡ್ ಇದೆ, ಲಾಸ್ಟ್ ಟಾಪ್ end ಇದು.
okay okay
ಇದು ಅಷ್ಟೇ ನಿಮ್ಗೆ alloy wheel, touch screen system, back camera, back wiper ಪ್ರತಿಯೊಂದು ಬರುತ್ತೆ sir. Inbuilt system, leather seat cover ಕೂಡ ಹಾಕ್ಸಿದ್ದಾರೆ ಕಸ್ಟಮರ್.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಇದರಲ್ಲಿ ಫುಲ್ಲಿ ಲೋಡೆಡ್ ವೆಹಿಕಲ್. ನಿಮ್ಗೆ steering mounted controls, leather interiors, armrest ನೋಡ್ತಾ ಇರ್ಬೋದು. ಲೆದರ್ ಇಂಟೀರಿಯರ್ಸ್ ಎಲ್ಲ ಪ್ರೀಮಿಯಂ ಆಗಿದೆ ನಿಮ್ಗೆ. ಅಂಡ್ ಅದೇ ತರ ನಿಮ್ಗೆ ಟಚ್ ಸ್ಕ್ರೀನ್ ಕೂಡ ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ಕೂಡ ಬರುತ್ತೆ. ಸೊ ಇದು ಬಂದ್ಬಿಟ್ಟು R S edition, full top end. ಇದು ಬಂದ್ಬಿಟ್ಟು petrol vehicle.
Petrol vehicle sir ಇದು. ಪ್ರೈಸ್ ಬಂದು ನಿಮ್ಗೆ ಐದು ಲಕ್ಷದ ತೊಂಬತ್ತೈದು ಸಾವಿರ ಹೇಳ್ತಾ ಇರೋದು. ಒಂದ್ ಐದು ಲಕ್ಷ ತೊಂಬತ್ತು ಸಾವಿರಕ್ಕೆಲ್ಲ ಫೈನಲ್ ರೇಟ್ ಮಾಡ್ತಾರೆ.
Okay five lakh
five lac ninety ತೌಸಂಡ್ಗೆ Baleno R S ಕೊಡ್ತೀನಿ.
R S edition. ಅದೇ ತರ ಇಲ್ಲಿ ಇನ್ನೂ ಒಂದು ಬಲೆನೋ ಇದೆ. ಇದು ಡೀಸೆಲ್ ಪೆಟ್ರೋಲ್?
ಸರ್, ಇದು ಬಂದು petrol, seventeen model, Alpha variant sir ಇದು.
ಓಕೆ
ಇದು two thousand seventeen, second owner ಆಗಿದೆ, ಪೆಟ್ರೋಲ್ ವೇರಿಯಂಟ್, ಬರೀ ಐವತ್ತು ಸಾವಿರ ಓಡಿದೆ, ವಿತ್ ಶೋರೂಮ್ ಬೇಕಾದ್ರೆ.
with showroom service track ಎಲ್ಲ ಇದೆ. ಬರೀ ಐವತ್ತು ಸಾವಿರನೇ ಓಡಿರೋದು.
ಹೌದು, ಐವತ್ತು ಸಾವಿರ ಓಡಿದೆ, ಐವತ್ತು ಸಾವಿರ ಓಡಿರೋದು. ಇದು ಅಷ್ಟೇ sir, five lakh ninety thousand, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಇದು ಆಲ್ಫಾ.
ಆಲ್ಫಾ ಇದು ಟಾಪ್ ಎಂಡ್.
ಸೊ ನೋಡ್ತಾ ಇರ್ಬೋದು, ಡಿಫಾಗರ್ ಬರುತ್ತೆ ನಿಮ್ಗೆ, ಪಾರ್ಕಿಂಗ್ ಕ್ಯಾಮರಾ, ಸೆನ್ಸಾರ್ಸ್ ಅಂಡ್ ಎಲ್ಲ ಬರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ಮಾಡಿಫೈಡ್ ಬರುತ್ತೆ ನಿಮ್ಗೆ. ಇದರಲ್ಲೂ ಕೂಡ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಎಷ್ಟು ರನ್ ಆಗಿದೆ ಸರ್ ಇದು ಗಾಡಿ?
ಸರ್, ಬರೀ ಫಿಫ್ಟಿ ತೌಸಂಡ್, ಐವತ್ತು ಸಾವಿರ ರನ್ ಆಗಿದೆ.
ಐವತ್ತು ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ಬೊಲೆನೋ ನೋಡ್ತಾ ಇರ್ಬೋದು. ಅದು ಕೂಡ ಪೆಟ್ರೋಲ್ ಅಲ್ಲ ಸರ್ ಇದು?
ಹೌದು ಸರ್, ಪೆಟ್ರೋಲ್.
ಇದ್ರಲ್ಲೂ ಕೂಡ ನಿಮ್ಗೆ steering mounted control, push button start, leather interiors, armrest ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸರ್, ಇವಾಗ ಈ ವೆಹಿಕಲ್ ಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ sir.
Sir, five lakh ninety thousand, five lakh eighty five thousand final ಮಾಡ್ಕೊಡ್ತೀನಿ.
Five lakh eighty five thousand negotiable final. And ಅದೇ ತರ ಇಲ್ಲೊಂದು ವೆಂಟೋ ಇದೆ.
ವೋಕ್ಸ್ ವ್ಯಾಗನ್ ವೆಂಟೋ ಸರ್ ಇದು, two thousand twelve model, diesel, Highline sir ಇದು, ಟಾಪ್ ಮಾಡಲು.
ಓಕೆ
ಡೀಸೆಲ್ ಇಂಜಿನ್, ನಿಮ್ಗೆ ಆರಾಮಾಗಿ twenty one twenty two mileage ಬರುತ್ತೆ. ಗಾಡಿ ನೋಡ್ತಾ ಇರ್ಬೋದು, ಎಲ್ಲೇ ಅಲ್ಲಿ ಡೆಂಟ್ ಆಗ್ಲಿ ಸ್ಕ್ರಾಚ್ ಆಗ್ಲಿಲ್ಲ, ಗಾಡಿ ವೆಲ್ ಮೇಂಟೈನ್ ಆಗಿದೆ ಅಂತ ಹೇಳ್ಬೋದು. ಟ್ವೆಲ್ ಮಾಡಲ್, ಥರ್ಡ್ ಓನರ್ ಆಗಿದೆ. ಇದು ಬಂದು ನಿಮ್ಗೆ ತ್ರೀ ಲ್ಯಾಕ್ ಹೇಳ್ತಾ ಇರೋದು, ಒಂದು ಟೂ ಲ್ಯಾಕ್ ಏಯ್ಟಿ ತೌಸಂಡ್ ಗೆಲ್ಲ ಫೈನಲೈಸ್ ಮಾಡ್ಕೊಡ್ತೀನಿ ಸರ್, ಐಲೈನ್ ಗಾಡಿ.
Highline two lakh eighty thousand.
ಹಾ ಹಾ.
ಡೀಸೆಲ್ ಸರ್ ಇದು?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಡೀಸೆಲ್.
ಬರೀ ಟೂ ಲ್ಯಾಕ್ ಏಯ್ಟಿ ತೌಸಂಡ್ಗೆ ನಿಮ್ಗೆ ಸೆಡಾನ್ ವೆಹಿಕಲ್ ಸಿಗ್ತೈತೆ, ಅದು ಕೂಡ ಡೀಸೆಲ್ ಗಾಡಿ. ಅಂಡ್ ಎಷ್ಟು ರನ್ ಆಗಿದೆ ಸರ್ ಇದು?
ಅದು Highline sir, top end ಸರ್. ಇದು ನೈಂಟಿ ಸೆವೆನ್ ತೌಸಂಡ್ ಓಡಿದೆ.
ಓನರ್ಶಿಪ್ ಏನಾಗಿದೆ?
ಓನರ್ ಥರ್ಡ್ ಆಗಿದೆ ಸರ್. ಗಾಡಿ ಮಾತ್ರ ವೆಲ್ ಮೇಂಟೈನ್ ಇದೆ.
ಸೊ ನೋಡ್ತಾ ಇರ್ಬೋದು, ನೈಂಟಿ ಸೆವೆನ್ ತೌಸಂಡ್ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ವೆಹಿಕಲ್. ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ ಸೇಫ್ಟಿ ಪರ್ಪಸ್ ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, leather interiors and music system ಎಲ್ಲ ಬರುತ್ತೆ. ಅಂಡ್ ಮಿರರ್ ಅಡ್ಜಸ್ಟಬಲ್ ಕೂಡ ಬರುತ್ತೆ. ಸೊ ವೋಕ್ಸ್ ವ್ಯಾಗನ್ ವೆಂಟೋ ಒಂದು ಒಳ್ಳೆ ಪ್ರೀಮಿಯಂ ವೆಹಿಕಲ್, ಅದು ಕೂಡ sedan vehicle.
ವೆಂಟೋ.
Two lakh eighty thousand final.
ಹಾ, ಟೂ ಲ್ಯಾಕ್ ಏಯ್ಟಿ ತೌಸಂಡ್. ಬನ್ನಿ, ಗಾಡಿ ನೋಡಿ, ಯಾಕಂದ್ರೆ ಇನ್ನೂ ನಿಮ್ಗೆ ಇಷ್ಟ ಆದ್ರೆ ಮಾತಾಡಿ.
ಇನ್ನು ಒಂದು ಒಳ್ಳೆ ಪ್ರೈಸ್ಗೆ ಮಾಡ್ಕೊಡ್ತೀರಾ. ಆಲ್ಟೋ ಏಟ್ ಹಂಡ್ರೆಡ್ ಹುಡ್ಕೋರ್ಗೆ ಇಲ್ಲೊಂದು ಸೂಪರ್ ವೆಹಿಕಲ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. Alto eight hundred L X I. ಸಿಕ್ಕಾಪಟ್ಟೆ ಜನ ಲೈಕ್ ಮಾಡ್ತಾರೆ ಈ ವೆಹಿಕಲ್ ನ. ಸರ್, ಇದು ಮಾಡ್ಲ್ ಯಾವ್ದು?
ಹೌದು ಸರ್. ಸರ್, ಇದು ಒಂದು two thousand sixteen nineteen sir. Sixteen manufacture, nineteen ಇಂದಾನೆ ಗಾಡಿ ಓಡಿರೋದು.
ಓಕೆ,
ಬರೀ ನಲ್ವತ್ತು ಸಾವಿರ ಓಡಿದೆ. ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ ಸರ್.
ಬರೀ ಫಾರ್ಟಿ ತೌಸಂಡ್ ಅಷ್ಟೇ.
ನಲ್ವತ್ತು ಸಾವಿರ ಓಡಿದೆ.
ಓಕೆ
ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ. ಸೆಕೆಂಡ್ ಓನರ್ ಆಗಿದೆ.
ಓಕೆ
ವೆಹಿಕಲ್ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ. ಎಲ್ಲೇ ಆಗ್ಲಿ ಡೆಂಟ್ ಆಗ್ಲಿ ಸ್ಕ್ರಾಚ್ ಆಗ್ಲಿ ಏನೂ ಇಲ್ಲ.
ಸೊ ನೋಡ್ತಾ ಇರ್ಬೋದು, LOW BUDGET ಅಲ್ಲಿ ನಿಮ್ಗೆ ಒಂದು ಒಳ್ಳೆ ವೆಹಿಕಲ್ ಸಿಗ್ತೈತೆ ನಿಮ್ಗೆ. ಇದರಲ್ಲಿ ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ ನಿಮ್ಗೆ. ಅಂಡ್ ಎರಡು ಪವರ್ ವಿಂಡೋ ಬರುತ್ತೆ.
ಹೌದು.
ಬರೀ ನಲ್ವತ್ತು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ಆಲ್ಟೋ ಏಟ್ ಹಂಡ್ರೆಡ್. ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
Sir, three lakh twenty five thousand ಹೇಳ್ತಾ ಇರೋದು. ಇವತ್ತು ತ್ರೀ ಲ್ಯಾಕ್ ಟೆನ್ ತೌಸಂಡ್ ಗೆಲ್ಲ ಕೊಟ್ಬಿಡ್ತೀನಿ. ಅದು nineteen model Alto eight hundred L X.
Three lakh ten thousand ಗೆ ನಿಮ್ಗೆ ಹೊಸ ವರ್ಷದ ಹಬ್ಬದ ಪ್ರಯುಕ್ತ ನಿಮ್ಗೆ ಒಳ್ಳೆ ಗಾಡಿ ಸಿಗ್ತೈತೆ ನಿಮ್ಗೆ. ನ್ಯೂ ಇಯರ್ ಆಫರ್ ಅಂತಾನೆ ಹೇಳ್ಬೋದು. Three ten final.
Three ten final ಕೊಡ್ತೀನಿ.
S X four ready ಆಗಿದೆ, ನೋಡ್ತಾ ಇರ್ಬೋದು. ಫುಲ್ ಟಾಪ್ ಎಂಡ್ ಗಾಡಿ ನಿಮಗೆ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರ್ತೈತೆ ಗಾಡಿಯಲ್ಲಿ. ಅಂಡ್ ಅದೇ ತರ ಇದು ಕೂಡ ಬ್ಲಾಕ್ ಕಲರ್ ಗಾಡಿ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ.
ಆಟೋಗೆ
ಸೊ ನೋಡ್ತಾ ಇರ್ಬೋದು, ಎರಡು ಏರ್ ಬ್ಯಾಗ್ ಬರುತ್ತೆ, ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್. ಸರ್, ಇದು diesel, petrol?
Sir, petrol Z X I variant, fully loaded, automatic.
Okay
ಯಾರು ಲೇಡೀಸ್ ಕಲಿಯೋರ್ಗೆ ಅಂತ ಹುಡುಕ್ತಾ ಇರೋರು ಆದ್ರೆ ನೋಡಿ.
okay okay
ಗಾಡಿ ತುಂಬಾ ವೆಲ್ ಮೇಂಟೈನ್ ಇದೆ. ತೊಂಬತ್ ಸಾವಿರ ಡ್ರಿವೆನ್ ಆಗಿದೆ. ಇದು ಅಷ್ಟೇ, ತುಂಬಾ ಗಾಡಿ ಚೆನ್ನಾಗಿದೆ. ಇದು ಬಂದು ಪ್ರೈಸ್ ಅಂತ ಬಂದ್ರೆ two thousand nine model, third owner ಆಗಿದೆ. ಇದು ನಿಮ್ಗೆ ಕೋಟಿಂಗ್ ಪ್ರೈಸ್ ಇರೋದು two lakh twenty five thousand. ಬರೀ ಟೂ ಲ್ಯಾಕ್ ಎಲ್ಲ ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ ಆಗಿ ಕೊಡ್ತಿರೋದು.
ಸೊ ನೋಡ್ತಾ ಇರ್ಬೋದು, ನ್ಯೂ ಇಯರ್ ಆಫರ್ಗೆ ಒಂದು ಒಳ್ಳೆ ಪ್ರೈಸ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಹುಂಡೈ ವರ್ನಾ ಇದೆ, ನೋಡ್ತಾ ಇರ್ಬೋದು. ಅದು ಕೂಡ grey colour, diesel, petrol sir Verna?
Sir, ಇದು petrol one point six S X top model ಇದು.
Okay
ಇದು two thousand fourteen model, second owner ಆಗಿದೆ. ಡಾಕ್ಟರ್ ವೆಹಿಕಲ್ ವೆಹಿಕಲ್ ಇದು.
ಓಕೆ
ಗಾಡಿ ತುಂಬಾ ನೀಟ್ ಇದೆ ಸೊ ತೊಂಬತ್ ಸಾವಿರ ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
ಓಕೆ
ಆ ಇದು ಪ್ರೈಸ್ ವೈಸ್ ಅಂತ ಬಂದ್ರೆ ಫೈವ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಹೇಳ್ತಾ ಇರೋದು. ಫೈವ್ ಲ್ಯಾಕ್ ತರ್ಟಿ ಫೈವ್ ತೌಸಂಡ್ಗೆ ಫೈನಲ್ ಒಂದು ಟಾಪ್ ಮಾಡ್ಲು ಫೋರ್ಟೀನ್ ಮಾಡ್ಲು ವರ್ನಾ ಕೊಡ್ತೀನಿ.
five lakh thirty five thousand five.
ಐದ್ ಲಕ್ಷ ಮೂವತ್ತೈದು ಸಾವಿರ.
ಸೊ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಸಿಯೆಟ್ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಫೈವ್ ಲ್ಯಾಕ್ ತರ್ಟಿ ಫೈವ್ ತೌಸಂಡ್ಗೆ ನಿಮಗೆ ಕೊಡ್ತಿದ್ದಾರೆ. ಅಂಡ್ ಎಲ್ಲ ಟೈರ್ಗಳು ತುಂಬಾ ಚೆನ್ನಾಗಿದೆ. ಇದ್ರಲ್ಲೂ ಕೂಡ ನಿಮಗೆ steering mounted controls, air bag, A B S, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಸೊ ಇದು ಡೀಸೆಲ್ ವೆಹಿಕಲ್ ಅಲ್ಲ?
Petrol petrol.
Petrol vehicle. Five lakh thirty five thousand final.
Five lakh thirty five thousand final ಮಾಡ್ಕೊಡ್ತೀನಿ.
Five lakh thirty five ತೌಸಂಡ್ಗೆ ನಿಮಗೆ ಹುಂಡೈ ವರ್ಣ ಸಿಗ್ತೈತೆ. ಅದು ಕೂಡ one point six S X, two thousand Fourteen ಮಾಡಲು.
Fourteen model.
ಅದೇ ತರ Hyundai, sorry, Renault Kwid.
Renault Kwid sir. ಇದು ಬಂದು two thousand twenty one model sir. ಬರೀ ಇಪ್ಪತ್ತು ಸಾವಿರ ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ. ಇದು ಬಂದು ನಿಮಗೆ ಟ್ವೆಂಟಿ ಒನ್ ಮಾಡಲ್, ನಿಮ್ಗೆ ಎಕ್ಸ್ಟ್ರಾ ಸಿಕ್ಸ್ಟಿ ತೌಸಂಡ್ ಆಕ್ಸೆಸರೀಸ್ ಹಾಕ್ಸಿದ್ದಾರೆ ವೆಹಿಕಲ್ಗೆ.
Okay
Reverse camera, touch screen system, after market leather seat cover.
Fully loaded vehicle.
Fully fully loaded, R X T variant, top end ಮಾಡಲು ಇದು. ಈಗ ಎಕ್ಸ್ಟ್ರಾ ಕಸ್ಟಮರ್ ಹಾಕ್ಸ್ಕೊಂಡಿದ್ದಾರೆ ಸರ್, ಲೈಟಿಂಗ್ಸ್ ಆಗ್ಲಿ, ಟಚ್ ಸ್ಕ್ರೀನ್ ಸಿಸ್ಟಮ್ ಆಗ್ಲಿ.
ಸೊ ನೋಡ್ತಾ ಇರ್ಬೋದು, ಟೆನ್ ಇಂಚ್ ಟಚ್ ಸ್ಕ್ರೀನ್ ಇದೆ ಅಂಡ್ ಅಡಿಷನಲ್ ಫೀಚರ್ಸ್ ತುಂಬಾನೇ ಇದೆ ಇದರಲ್ಲಿ. ಬರೀ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ ಕ್ವಿಡ್. ಲೆದರ್ ಇಂಟೀರಿಯರ್ಸ್ ಮಾತ್ರ ಪ್ರೀಮಿಯಂ ಆಗಿದೆ. ಒಂದ್ ರೂಪಾಯಿ ಖರ್ಚಿಲ್ಲ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದು. ಅಂಡ್ ಹೊಸ ವರ್ಷಕ್ಕೆ ಟ್ರಿಪ್ ಏನಾರ ಹೋಗೋ ಪ್ಲಾನ್ ಇದ್ರೆ ಈ ತರ ಗಾಡಿ ತಗೊಂಡು ಹೋಗ್ಬಿಡಿ. ನಿಮ್ಗೆ ಒಳ್ಳೆ ಗಾಡಿ, ಬರೀ ಇಪ್ಪತ್ತೆಂಟು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಸರ್, ಈ ಗಾಡಿಗೆ ಒಂದು ಒಳ್ಳೆ ಆಫರ್ ಕೊಟ್ಬಿಡಿ.
Sir, two thousand twenty one, second owner, ನಾಲ್ಕು ಲಕ್ಷ ಐವತ್ ಸಾವಿರ ಕಸ್ಟಮರ್ ಹೇಳ್ತಾ ಇರೋದು. ಬರೀ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಕೊಡಿ, ಗಾಡಿ ತಗೊಂಡು.
ಒಂದ್ ಫೋರ್ಡ್ ಫಿಗೋ ಇದೆ.
ನಿಮಿಷ ಕಟ್.
ಒಂದ್ ಫೋರ್ಡ್ ಫಿಗೋ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. Diesel, petrol?
Sir, diesel engine, two thousand ten model. ಇದು ಯಾರು ಕೊಟ್ಟಿರ್ಬಾರ್ದು, ಆ ಪ್ರೈಸ್ ನಾನು ಕೊಡ್ತೀನಿ. ಒಂದ್ ಲಕ್ಷ ತೊಂಬತ್ ಸಾವಿರ ಕೊಡಿ, ಡೀಸೆಲ್ ಇಂಜಿನ್, ಒಳ್ಳೆ ಮೈಲೇಜ್ ಬರುವಂತ ಗಾಡಿ ನಾನು ಕೊಡ್ತೀನಿ.
ಒನ್ ಲ್ಯಾಕ್ ನೈಂಟಿ ತೌಸಂಡ್ಗೆ ನಿಮ್ಗೆ ಡೀಸೆಲ್ ಗಾಡಿ ಕೊಡ್ತಿದ್ದಾರೆ. ನೋಡ್ತಾ ಇರ್ಬೋದು, ನಿಮ್ಗೆ ಬಜಾರಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ, ಅದು ಕೂಡ ಫಿಗೋ. ಅಂಡ್ ಅದೇ ತರ ಇಲ್ಲ ಒಂದು ಸಿಯಾಜ್ ಇದೆ ರೆಡಿಯಾಗಿ, ಹೇಳಿ ಸರ್.
ಸರ್, ಸಿಯಾಜ್ ನೋಡ್ತಾ ಇರ್ಬೋದು, ಒಳ್ಳೆ ಲಕ್ಸುರಿಯಸ್ ವೆಹಿಕಲ್, ಲೋ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಇದು two thousand fifteen model, Z I sir, top model, button start ಬರುತ್ತೆ. ಇದು ಪ್ರೈಸ್ ವೈಸ್ ಅಂತ ಬಂದ್ರೆ fifteen, second owner, diesel engine, ಐದ್ ಲಕ್ಷ ಅರವತ್ ಸಾವಿರ ಹೇಳ್ತಾರೆ. ಐದ್ ಲಕ್ಷ ಮೂವತ್ತೈದು ಸಾವಿರ ಕೊಡಿ, ಇದು ತಗೊಂಡೋಗಿ.
ಐದ್ ಲಕ್ಷ ಮೂವತ್ತೈದು ಸಾವಿರ.
ಐದ್ ಲಕ್ಷ ಮೂವತ್ತೈದು ಸಾವಿರ Z I top end model Ciaz ನಾನು ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು, ಐದು ಲಕ್ಷ ಮೂವತ್ತೈದು ಸಾವಿರಕ್ಕೆ ನಿಮ್ಗೆ Z I full top end ಗಾಡಿ, ಅದು ಕೂಡ ಡೀಸೆಲ್ ಗಾಡಿ ನಿಮ್ಗೆ. ಸೊ ಇವಾಗ ಡೀಸೆಲ್ ಎಲ್ಲ ಬರೋದೇ ಇಲ್ಲ, ಸಿಗೋದೇ ಇಲ್ಲ ನಿಮ್ಗೆ. ಅಂಡ್ ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್, ಏರ್ ಬ್ಯಾಗ್ ಕೂಡ ಬರ್ತೈತೆ ನಿಮ್ಗೆ. Steering mounted controls, armrest, leather interiors ಎಲ್ಲ ಕಂಪ್ಲೀಟ್ ಆಗಿ packed vehicle. So even rear ಕೂಡ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಆರ್ಮ್ರೆಸ್ಟ್ ಎಲ್ಲ ಬರುತ್ತೆ. ಸರ್, ಈ ಗಾಡಿ ಎಷ್ಟು ರನ್ ಆಗಿದೆ?
ಸರ್, ತೊಂಬತ್ ಸಾವಿರ, ನೈಂಟಿ ತೌಸಂಡ್.
ಸರ್, ಏನ್ ಹೇಳಿದ್ದು ಪ್ರೈಸು?
ಸರ್, ಐದು ಲಕ್ಷ ಮೂವತ್ತೈದು ಸಾವಿರ ಕೊಡ್ತೀನಿ.
Swift V D I, market ಅಲ್ಲಿ ಹೆವಿ ಡಿಮ್ಯಾಂಡ್ ಇರುವಂತ ವೆಹಿಕಲ್ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಅದು ಕೂಡ ಗ್ರೇ ಕಲರ್. ಮಾಡ್ಲು ಸರ್ ಇದು?
Sir, two thousand fifteen model, second owner ಆಗಿದೆ, ತೊಂಬತ್ ಸಾವಿರ ಡ್ರಿವೆನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ. ವಿ ಡಿ I sir ಇದು.
ಓಕೆ,
ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟ್ ಇದೆ ಸರ್. ಎಲ್ಲ ಶೋರೂಮ್ ರೆಕಾರ್ಡ್ ಸಿಗುತ್ತೆ ನಿಮ್ಗೆ ಅಪ್ ಟು ಡೇಟ್.
ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ power steering, leather interiors, touch screen ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಅಡ್ಜಸ್ಟಬಲ್ ಮಿರರ್, ಪವರ್ ಮಿರರ್ ಎಲ್ಲ ಬರುತ್ತೆ ಸರ್ ನಿಮಗೆ.
ಸರ್, ಇದು ವಿ ಡಿ I ಎಷ್ಟು ರನ್ ಆಗಿದೆ?
Sir, ninety thousand with showroom record. ತೊಂಬತ್ತು ಸಾವಿರ up to date showroom record ಇದೆ.
ಸರ್, ಇವಾಗ ಇಯರ್ ಎಂಡ್ಗೆ ಅಂಡ್ ಹೊಸ ವರ್ಷಕ್ಕೆ ಒಂದು ಒಳ್ಳೆ ಆಫರ್ ಕೊಟ್ಬಿಡಿ.
Sir, five lakh sixty thousand customer asking price ಇರೋದು. ಫೈವ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಕೊಡಿ, ಗಾಡಿ ಕೊಡ್ತೀನಿ sir. Diesel engine Swift.
Okay, ಅದೇ ತರ ಓಮ್ನಿ ಮಾಡ್ಲು ಫೈನಲ್ ಪ್ರೈಸ್ ಹೇಳ್ಬಿಡಿ sir.
Sir, two nineteen ninety nine ಮಾಡಲು, ಥರ್ಡ್ ಓನರ್ಶಿಪ್ ಆಗಿದೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇವಾಗ ಮಾಡ್ತಿರೋದು. ಗಾಡಿ ಪಕ್ಕಾ ಪ್ಯೂರ್ ಪೆಟ್ರೋಲ್ ಸರ್. ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ. ಇದು ಫೈನಲ್ ಟು ಫೈನಲ್ ಒಂದ್ ಲಕ್ಷಕ್ಕೆ ಗಾಡಿ ಕೊಡ್ತೀನಿ.
One lac final.
One ಲ್ಯಾಕ್ಗೆ ಎಲ್ಲಾ ರನ್ನಿಂಗ್ ಇರುವಂತ ಗಾಡಿ, ಡಾಕ್ಯುಮೆಂಟ್ಸ್ ಗಾಡಿ ಎಲ್ಲ ರನ್ನಿಂಗ್ ಇರುವಂತ.
ಸಮೇತ ಒಳ್ಳೆ. ಓಕೆ ಓಕೆ ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಒನ್ ಲ್ಯಾಕ್ ಗೆ ಫೈನಲ್ ಮಾಡಿ ಕೊಡ್ತಿದ್ರೆ ಈ ವೆಹಿಕಲ್ ನ. ಸೆಲೇರಿಯೋ ಅಂತ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಾರೆ ನಮ್ಗೆ. ನೋಡ್ತಾ ಇರ್ಬೋದು, ಗಾಡಿ ಸೂಪರ್ ಆಗಿದೆ, ಕ್ಲೀನ್ ಆಗಿದೆ. ವಿ ಎಕ್ಸ್ I sir ಇದು?
Sir, Z X I top end.
Top end, okay.
Sir, ಇದು ಅಷ್ಟೇ ಆಟೋ ಗೇರ್. ಅವಾಗಲೇ ಒಂದು ಎಸ್ ಎಕ್ಸ್ ಫೋರ್ ತೋರಿಸ್ತೆ. ನಮಗ್ ಬೇಡ ಸರ್, ಮಾಡ್ಲು ಗಾಡಿ ಬೇಕು ಅಂದ್ರೆ ನೋಡಿ, ನೈನ್ಟೀನ್ ಮಾಡ್ಲಿದೆ. Z X I two thousand nineteen model, second owner ಆಗಿದೆ. ಬರೇ ಐವತ್ತು ಸಾವಿರ ಓಡಿದೆ ವಿತ್ ಶೋರೂಮ್ ರೆಕಾರ್ಡ್.
ಬರೀ ಐವತ್ ಸಾವಿರ ಕಿಲೋಮೀಟರ್, ಅದು ಕೂಡ ಜೆಡ್ ಎಕ್ಸ್ ಐ ಆಟೋಮೆಟಿಕ್.
ಹೌದು, ಆಟೋಮೆಟಿಕ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಇದ್ರಲ್ಲೂ ಕೂಡ ನಿಮ್ಗೆ power steering, power window, leather interiors, defogger, camera ಎಲ್ಲ ಬರುತ್ತೆ ನಿಮ್ಗೆ.
Air bag, A B S ಪ್ರತಿಯೊಂದು ಬರುತ್ತೆ
ಸರ್, ಈ ಗಾಡಿ ಎಷ್ಟು ಲೋನ್ ಆಗುತ್ತೆ?
ಸರ್. ಇದಕ್ಕೆ ಲೋನ್ ಮಾಡ್ಕೊಡ್ತೀನಿ ಸರ್, ಒಂದು ತ್ರೀ ಲ್ಯಾಕ್ ಲೋನ್ ಆಗುತ್ತೆ.
ಏನ್ ಹೇಳಿದ್ದು ಪ್ರೈಸು?
ಸರ್, ಇದು four lakh thirty five thousand ಹೇಳ್ತಾ ಇರೋದು. ಫೋರ್ ಲ್ಯಾಕ್ ಟ್ವೆಂಟಿ ಫೈವ್ thousand ಕೊಡಿ, ಗಾಡಿ ತಗೊಂಡೋಗಿ.
ಸೊ ಅದೇ ತರ ಇಲ್ಲೊಂದು ಇನೋವಾ ಇದೆ, ನೋಡ್ತಾ ಇರ್ಬೋದು. ಯಾವ ಸರ್ ಇದು? ವಿ ವರ್ಷನ್?
ಹೌದು sir, two point five V variant, two thousand thirteen model sir. Second sorry third owner ಆಗಿದೆ. One lakh forty thousand driven ಆಗಿದೆ.
Okay
ಫುಲ್ಲಿ loaded sir ಇದು ಗಾಡಿ.
okay Fully loaded.
Fully loaded ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ.
Two thousand thirteen ಮಾಡಲು, fully loaded, one lakh thirty thousand, showroom service track ಇದೆಯಾ?
ಹೌದು ಸರ್, ಶೋರೂಮ್ ಟ್ರ್ಯಾಕ್ ಸಿಗುತ್ತೆ.
ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ ಏರ್ ಬ್ಯಾಗ್ ಎಲ್ಲ ಬರುತ್ತೆ ನಿಮ್ಗೆ. Touch screen, air bag, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಗಾಡಿ ಎಲ್ಲ ಸೂಪರ್ ಆಗಿದೆ ಸರ್. ಇವಾಗ ಈ ಗಾಡಿಗೆ ಲೋನ್ ಕೂಡ ಆಗುತ್ತಲ್ಲ?
ಹಂಡ್ರೆಡ್ ಪರ್ಸೆಂಟ್ ಸರ್, ಒಂದು ಸಿಕ್ಸ್ ಲ್ಯಾಕ್ ಲೋನೇ ಮಾಡ್ಕೊಡ್ತೀನಿ.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಇದು ಬಂದು nine lakh customer asking price ಇರೋದು. ಏಟ್ ಲ್ಯಾಕ್ ಫಿಫ್ಟಿ ತೌಸಂಡ್ ಕೊಡಿ, ಗಾಡಿ ತಗೊಂಡು.
ಓಕೆ, ಅದೇ ತರ ಇಲ್ಲೊಂದು ನಿಸ್ಸಾನ್ ಟೆರಾನೋ.
ನಿಸಾನ್ ಟೆರೆನೋ ಸರ್ ಇದು. One ten P S, top end, X L variant ಇದು.
Okay
ಗಾಡಿ ನೋಡ್ತಾ ಇರ್ಬೋದು, ತುಂಬಾ ನೀಟಾಗಿದೆ. ಸಿಕ್ಸ್ ಗೇರ್ ಸ್ಪೀಡ್ ಬರುತ್ತೆ ಇದು.
ಓಕೆ
ಆ, ಇದು ಬಂದು two thousand thirteen model, third owner ಆಗಿದೆ. ಗಾಡಿ ತುಂಬಾ ನೀಟಾಗಿದೆ ಸರ್. ಇದು asking price ಬಂದು ನಿಮ್ಗೆ ಫೋರ್ ಲ್ಯಾಕ್ ಇರೋದು, ತ್ರೀ ಲ್ಯಾಕ್ ನೈಂಟಿ ತೌಸಂಡ್ ಗೆ ನಾನು ಕೊಡ್ತೀನಿ sir.
sir sir three lakh ninety ತೌಸಂಡ್ಗೆ Terrano, ಅದು ಕೂಡ diesel vehicle.
Renault Terrano, Nissan Terrano, ಅದು ಡೀಸೆಲ್ ವೇರಿಯಂಟ್, ಅದು ಟಾಪ್ ಎಂಡ್ ಮಾಡಲು.
Okay, ಟಾಪ್ ಎಂಡ್ ಗಾಡಿ. ಅದೇ ತರ ಇಲ್ಲೊಂದು ಕ್ವಿಡ್ ಇದೆ, ನೋಡ್ತಾ ಇರ್ಬೋದು ಇನ್ನೂ ಒಂದು.
ಸರ್, ರೆನಾಲ್ಟ್ ಕ್ವಿಡ್ ಇದು twenty two model, single owner sir. ಇದು ಅಷ್ಟೇ ಮೂವತ್ತೆಂಟು ಸಾವಿರ ಓಡಿದೆ ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
ಸರ್, ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ ಓಡಿದೆ with showroom record ಸಿಗುತ್ತೆ.
showroom service track ಎಲ್ಲ ಇದೆ ಗಾಡಿಯಲ್ಲಿ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಇದು ಅಷ್ಟೇ ನಿಮ್ಗೆ ಲೆದರ್ ಸೀಟ್ ಕವರ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಎ ಬಿ ಎಸ್ ಬರುತ್ತೆ. ಗಾಡಿ ತುಂಬಾ ನೀಟಾಗಿದೆ ಸರ್, ನೋಡ್ತಾ ಇರ್ಬೋದು.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಇದ್ರಲ್ಲೂ ಕೂಡ ನಿಮ್ಗೆ ಸೈಡ್ ಕ್ಲಾಡಿಂಗ್ ಎಲ್ಲ ಬರುತ್ತೆ. ಇದು ಬಂದ್ಬಿಟ್ಟು ಒನ್ ಲೀಟರ್ ಇಂಜಿನ್. ಅಂಡ್ ಇದ್ರಲ್ಲೂ ಕೂಡ ಏರ್ ಬ್ಯಾಗ್ ಬರುತ್ತೆ ಸರ್?
ಹೌದು sir, air bag, A B S.
Single air bag ಬರುತ್ತೆ.
ಹೌದು, air bag, A B S, alloy wheel, ನಿಮಗೆ ಆ ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮ್.
ಸರ್, ಇವಾಗ ನ್ಯೂ ಇಯರ್ಗೆ ಒಂದು ಒಳ್ಳೆ ಆಫರ್ ಕೊಟ್ಬಿಡಿ sir.
Sir, four lakh thirty five thousand ಹೇಳ್ತಾ ಇರೋದು, ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಕೊಡಿ, ಗಾಡಿ ಕೊಡ್ತೀನಿ.
Four lakh twenty thousand.
Twenty two model, single owner.
Okay sir. And ಅದೇ ತರ ಇಲ್ಲಿ ಇನ್ನೂ ಒಂದು ಕ್ವಿಡ್ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಕ್ವಿಡ್ ಹುಡ್ಕೋರ್ಗೆ ಹತ್ತತ್ರ ಮೂರರಿಂದ ನಾಲ್ಕು ಗಾಡಿ ಸಿಗುತ್ತೆ ನಿಮ್ಗೆ.
ಹೌದು.
ಅಂಡ್ ಇದೇ ಸರ್ ಮಾಡ್ಲು?
ಸರ್, ಇದು ಒಂದು nineteen model, ಸೆಕೆಂಡ್ owner ಆಗಿದೆ.
okay
ಇದು ಅಷ್ಟೇ ಸರ್, ಮೂವತ್ ಸಾವಿರ ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್ ಇದೆ.
ಸರ್, ಈ ಗಾಡಿಗೂ ಒಂದು ಒಳ್ಳೆ ಪ್ರೈಸ್.
ಸರ್, ಇದು ಬಂದು R X T variant, touch screen system, double air bag ಬರುತ್ತೆ, ಎ ಬಿ ಎಸ್ ಇದೆ. ಅಲ ಅಲಾಯ್ ವೀಲ್ ಒಂದು ಬರಲ್ಲ ಅಷ್ಟೇ ನಿಮ್ಗೆ, ಮಿಕ್ಕಿದೆಲ್ಲ ಕಂಪ್ಲೀಟ್ ಬರುತ್ತೆ.
ಮಿಕ್ಕಿದೆಲ್ಲ ಬರುತ್ತೆ.
ಅಪ್ ಟು ಡೇಟ್ ಬರುತ್ತೆ. ಇದು ಪ್ರೈಸ್ ಅಂತ ಬಂದ್ರೆ three lakh seventy five thousand ಹೇಳ್ತಾ ಇರೋದು, ತ್ರೀ ಲ್ಯಾಕ್ ಫಿಫ್ಟಿ ಫೈವ್ ತೌಸಂಡ್, ಮೂರ್ ಲಕ್ಷ ಐವತ್ತೈದು ಸಾವಿರ ಕೊಡಿ, ಗಾಡಿ ಕೊಡಿ.
ಮೂರ್ ಲಕ್ಷ ಐವತ್ತೈದು ಸಾವಿರಕ್ಕೆ ನಿಮ್ಗೆ ಕ್ವಿಡ್ ಸಿಗ್ತೈತೆ, R X T variant.
Nineteen model, R X T variant.
So ಇದ್ರಲ್ಲೂ ಕೂಡ ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಟಚ್ ಸ್ಕ್ರೀನ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಬರುತ್ತೆ, A C, power steering, power window and ಬರೀ ಮೂವತ್ನಾಲ್ಕು ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರುವಂತ vehicle, hundred percent showroom service track ಇರುವಂತ ವೆಹಿಕಲ್. ನಿಮ್ಗೆ ಲೋನ್ ಕೂಡ ಆಗುತ್ತೆ. ಸರ್, ಏನ್ ಹೇಳಿದ್ದು ಪ್ರೈಸ್?
ಸರ್, ಮೂರ್ ಲಕ್ಷ ಐವತ್ತು ಸಾವಿರ ಕೊಡಿ, ಗಾಡಿ ಕೊಡ್ತೀನಿ.
ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಇನೋವಾ ಇದೆ, ನೋಡ್ತಾ ಇರ್ಬೋದು.
Sir, two thousand fifteen model Innova, ಇದು ವೈಟ್ ಕಲರ್ ಸರ್. ಇದು ಅಷ್ಟೇ top end, two point five V variant, eight seater vehicle.
ಓಕೆ,
ಗಾಡಿ ನೋಡ್ತಾ ಇರ್ಬೋದು, ತುಂಬಾ ಕ್ಲಾಸ್ ಆಗಿದೆ ಸರ್. ಇಂಟೀರಿಯರ್ ಕೂಡ ನೋಡ್ಬೋದು ನೀವು.
ಇದು ಬಂದ್ಬಿಟ್ಟು ಟೂ ಪಾಯಿಂಟ್ ಏಟ್,
ಹಾ, two point five V sir.
two point five V version. And ಇದ್ರಲ್ಲೂ ಕೂಡ ನಿಮ್ಗೆ
Air bag, A B S, steering mounting control ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಲೆದರ್ ಸೀಟ್ ಕವರ್ಸ್ ಇದೆ.
ಎಲ್ಲ ಪ್ಯಾಕ್ಡ್ ವೆಹಿಕಲ್.
ಇದು ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್, ಒಂದು ಲಕ್ಷ ಅರವತ್ತು ಸಾವಿರ ಡ್ರಿವೆನ್ ಆಗಿದೆ, ವಿತ್ ಶೋರೂಮ್ ರೆಕಾರ್ಡ್ ಸಿಗುತ್ತೆ.
ಓಕೆ,
ಟೈರ್ ಕಂಡೀಷನ್ ಕೂಡ ನೋಡ್ಬೋದು ನೀವು, ಇನ್ನು ಆರಾಮಾಗಿ ಏಯ್ಟಿ ಪರ್ಸೆಂಟ್ ಟೈರ್ ಕಂಡೀಷನ್ ಇದೆ ನಿಮ್ಗೆ.
ಸೊ ಗಾಡಿ ಮಾತ್ರ ಸೂಪರ್ ಆಗಿದೆ, ಎಲ್ಲೂ ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೂ ಇಲ್ಲ.
ಹೌದು ಸರ್, ಗಾಡಿ ಪಕ್ಕಾ.
ನೀಟಾಗಿ hundred percent showroom service track ಇದೆ. ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
Sir, twelve lakh seventy five thousand ಹೇಳ್ತಾ ಇರೋದು, ಟ್ವೆಲ್ ಲ್ಯಾಕ್ ತರ್ಟಿ ತೌಸಂಡ್ ಕೊಡಿ, ಗಾಡಿ ಕೊಡ್ತೀವಿ.
ಓಕೆ, ಅದೇ ತರ ನಿಮ್ಗೆ ಇನ್ನೂ ಒಂದು ಸೆವೆನ್ ಸೀಟರ್ ವೆಹಿಕಲ್ ಎರ್ಟಿಗಾ ಇದೆ, ನೋಡ್ತಾ ಇರ್ಬೋದು. ಅದು ಕೂಡ ವಿ ಎಕ್ಸ್ ಐ.
ಹೌದು ಸರ್, ವಿ ಎಕ್ಸ್ ಐ ಇವಾಗ ಜಾಸ್ತಿ ಡಿಮ್ಯಾಂಡ್ ಇರೋ ಗಾಡಿ ಅದು, ಕಡಿಮೆ ಓಡಿರೋ ಗಾಡಿ, ಅರವತ್ತು ಸಾವಿರ ಓಡಿದೆ ಅಷ್ಟೇ ಗಾಡಿ.
Okay,
Two thousand seventeen model, second owner ಆಗಿದೆ, up to date showroom track ಇರುವಂತ ಗಾಡಿ. ಇದಕ್ಕೂ ಅಷ್ಟೇ customer extra sixty thousand extra accessories ಹಾಕ್ಸಿದ್ದಾರೆ. Touch screen system, back camera, ಆಮೇಲೆ ಲೆದರ್ ಸೀಟ್ ಕವರ್ಸ್ ಇದೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಬರುತ್ತೆ, air bag, A B S ಪ್ರತಿಯೊಂದು ಬರುತ್ತೆ.
ಸೊ ನಿಮ್ಗೆ roof A C, brand new tyres ಎಲ್ಲ ಇದೆ ಗಾಡಿಯಲ್ಲಿ.
tyre ಕೂಡ ನಾಲ್ಕು brand new tyres ಇದೆ.
ಅಂಡ್ ಅದು ಕೂಡ ವಿ ಎಕ್ಸ್ ಐ ಗಾಡಿ. ಸರ್, ಇದು ಎಷ್ಟು ರನ್ ಆಗಿದೆ ವಿ ಎಕ್ಸ್ ಐ?
ಬರೀ ಸಿಕ್ಸ್ಟಿ ತೌಸಂಡ್, ಅರವತ್ತು ಸಾವಿರ ವಿತ್ ಶೋರೂಮ್ ಟ್ರ್ಯಾಕ್ ಸಿಗುತ್ತೆ.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್, ಏಳು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇರೋದು, ಏಳು ಲಕ್ಷ ನಲ್ವತ್ತು ಸಾವಿರ ಕೊಡಿ, ಗಾಡಿ ಕೊಡ್ತೀನಿ.
ಏಳು ಲಕ್ಷ ನಲ್ವತ್ತು ಸಾವಿರ.
ಏಳು ಲಕ್ಷ ನಲ್ವತ್ತು ಸಾವಿರ, ಆರಾಮಾಗಿ ನಿಮ್ಗೆ ಐದೂವರೆಯಿಂದ ಆರು ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ.
ಸೊ ಇಲ್ಲೊಂದು ಅಮೇಜ್ ಇದೆ.
Sir, Honda Amaze, two thousand seventeen, second owner.
Sorry, Brio.
Sorry sorry Brio sir, Honda Brio ಇದೆ.
Honda Brio.
Two thousand seventeen second owner ಆಗಿದೆ ಸರ್ ಗಾಡಿ. ಐವತ್ತು ಸಾವಿರ ಓಡಿದೆ, ವಿತ್ ಶೋರೂಮ್ ರೆಕಾರ್ಡ್.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್.
ಸರ್ ಇದು ಬಂದು ನಿಮ್ಗೆ ಫೋರ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇರೋದು, four lakh twenty five thousand ಕೊಡಿ ಗಾಡಿ ಕೊಡ್ತೀನಿ.
Four lakh twenty five thousand
ಅದು ಐವತ್ತು ಸಾವಿರ ಓಡಿರುವಂತ ಹೋಂಡಾ ಬ್ರಿಯೋ ಸೆಕೆಂಡ್ ಓನರ್, ಗಾಡಿ ಮಾತ್ರ ಸೂಪರ್ ಆಗಿದೆ sir.
Brio. So ನೋಡ್ತಾ ಇರ್ಬೋದು, ಇದು ಕೂಡ ನಿಮ್ಗೆ ಒಂದು ಒಳ್ಳೆ ಕಾಂಪ್ಯಾಕ್ಟ್ ಗಾಡಿ ಅಂತಾನೆ ಹೇಳ್ಬೋದು. I V tech petrol engine, Honda top end ಗಾಡಿ ನಿಮ್ಗೆ.
Top end sir, I V tech.
ಇದ್ರಲ್ಲೂ ಕೂಡ ನಿಮ್ಗೆ power steering, power window, leather interiors, steering mounted controls ಎಲ್ಲ ಬರುತ್ತೆ. ಗಾಡಿ ಮಾತ್ರ ಪ್ರೀಮಿಯಂ ವೆಹಿಕಲ್ ಅಂತಾನೆ ಹೇಳ್ಬೋದು. ಅದು ಕೂಡ ವೈಟ್ ಕಲರ್ ಗಾಡಿ, ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ ಗಾಡಿ. ಸರ್, ಈ ಗಾಡಿಗೆ ಏನ್ ಹೇಳಿದ್ರು price? Four lakh
Four lakh sixty thousand asking ಇರೋದು, ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಕೊಡಿ ಗಾಡಿ ಕೊಡ್ತೀವಿ.
four lakh twenty thousand ಗೆ ನಿಮ್ಗೆ Brio, sorry Brio Brio And ಅದೇ ತರ ಇಲ್ಲಿ ಒಂದು ಡಸ್ಟರ್ ಇದೆ, one ten P S sir ಇದು.
Brio Brio ಸರ್ ಇದು ಏಯ್ಟಿ ಫೈವ್ ಪಿ ಎಸ್, ಒಳ್ಳೆ ಮೈಲೇಜ್ ಬರುವಂತ ಗಾಡಿ. ನಿಮ್ಗೆ ಆರಾಮಾಗಿ ನಿಮ್ಗೆ ಟ್ವೆಂಟಿ ಪ್ಲಸ್ ಮೈಲೇಜ್ ಬರುತ್ತೆ, ಡೀಸೆಲ್ ಇಂಜಿನ್.
Okay,
ಇದು ನೋಡ್ತಾ ಇರ್ಬೋದು, two thousand fifteen model, second owner ಆಗಿದೆ. ಗಾಡಿ ಬಂದು ನಿಮ್ಗೆ ಎಂಬತ್ ಸಾವಿರ ಓಡಿದೆ, ರೆಕಾರ್ಡ್ ಸಿಗುತ್ತೆ. ಇಂಟೀರಿಯರ್ ನೋಡ್ಬೋದು ಸರ್ ನೀವು, ತುಂಬಾ ಗಾಡಿ ಕ್ಲಾಸ್ ಆಗಿದೆ.
eighty five P S.
Eighty five P S sir, ಒಳ್ಳೆ ಮೈಲೇಜ್ ಬರುತ್ತೆ. ಫೈವ್ ಸ್ಪೀಡು, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಲೆದರ್ ಸೀಟ್ ಕವರ್ ಇದೆ.
ಸೊ ನೋಡ್ತಾ ಇರ್ಬೋದು, eighty five P S mileage ಬರುವಂತ ವೆಹಿಕಲ್. ಟಚ್ ಸ್ಕ್ರೀನ್ ಕೂಡ ಇದೆ, ಲೆದರ್ ಇಂಟೀರಿಯರ್ಸ್ ಕೂಡ ಇದೆ ನಿಮ್ಗೆ. Air bag, A B S, leather interiors, alloy wheels. So eighty five P S ಅಲ್ಲಿ ಟಾಪ್ ಎಂಡ್ ಗಾಡಿ. ಸೊ ನಾವು ಡಸ್ಟರ್ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಗಾಡಿ ಮಾತ್ರ ಸೂಪರ್ ಆಗಿದೆ. R X L variant.
ಹೌದು ಸರ್, ಇದು ಬಂದು ನಿಮಗೆ ಐದು ಲಕ್ಷ ಅರವತ್ ಸಾವಿರ ಇರೋದು, ಬರೀ ಐದು ಲಕ್ಷ ಕೊಡಿ ಸರ್, ಗಾಡಿ ಕೊಡ್ತೀನಿ ನಾನು.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು ಮಾಡಿದ್ರಿ? ಐದ್ ಲಕ್ಷ ಅಷ್ಟೇ.
ಐದು ಲಕ್ಷಕ್ಕೆ ಆಫರ್, ನ್ಯೂ ಇಯರ್ ಆಫರ್ ಅನ್ಕೊಳ್ಳಿ. ಐದು ಲಕ್ಷಕ್ಕೆ ಒಳ್ಳೆ ಮೈಲೇಜ್ ಬರೋ twenty twenty two twenty three mileage ಬರುವಂತ ಗಾಡಿ, ಡೀಸೆಲ್ ಇಂಜಿನ್ ಗಾಡಿ, ಅದು ನಾನು ಕೊಡ್ತೀನಿ.
ಅಂಡ್ ಅದೇ ತರ ಲೋ ಬಡ್ಜೆಟ್ ಅಲ್ಲಿ ಗಾಡಿ ಕಲ್ತ್ಕೊಳ್ಳೋ ಪ್ಲಾನ್ ಏನಾದ್ರು ಇದ್ರೆ, ಈ ತರ ಗಾಡಿಗಳು ತಗೊಂಡು ಕಲ್ತ್ಕೊಂಡು ಅಂಡ್ ಅದೇ ತರ ನೀವು ಮತ್ತೆ ಕಲ್ತ್ಕೊಂಡಾದ್ಮೇಲೆ ಆ ತರ ಗಾಡಿಗಳು ಇಲ್ಲೇ ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬಿಡ್ಬೋದು.
ಖಂಡಿತ ಸರ್, ಎಕ್ಸ್ಚೇಂಜ್ ಬೈಯಿಂಗ್ ಎಲ್ಲ ಇದೆ.
ಓಕೆ,
ಇದು ನೋಡ್ತಾ ಇರ್ಬೋದು, two thousand three model sir, F C insurance ಎಲ್ಲ ರನ್ನಿಂಗ್ ಇರುವಂತ ಗಾಡಿ. ವ್ಯಾಗನರ್ ಎಲ್ ಎಕ್ಸ್ I ಯಾರಾದ್ರೂ ಕಲಿಯಕ್ಕೆ ಅಂತ ಇಲ್ಲ ಫ್ಯಾಮಿಲಿ ಪರ್ಪಸ್ಗೆ ಅಂತ ಇರೋರು ನೋಡ್ಬೋದು. ಗಾಡಿ ತುಂಬಾ ನೀಟಾಗಿದೆ. ಇದು ಬಂದು two model three model third owner ಆಗಿದೆ. ವೆಹಿಕಲ್ ಮಾತ್ರ ತುಂಬಾ ಕ್ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು. ಪ್ರೈಸ್ ಅಂತ ಬಂದ್ರೆ final to final nine ninety five thousand ಗೆಲ್ಲ ಗಾಡಿ ಕೊಡ್ತೀನಿ.
ನೈಂಟಿ ಫೈವ್ ತೌಸಂಡ್ಗೆ ನಿಮ್ಗೆ ಆರಾಮಾಗಿ ಗಾಡಿ ಸಿಕ್ಬಿಡುತ್ತೆ.
ತೊಂಬತ್ತೈದು ಸಾವಿರ ಕೊಡಿ, ಎಲ್ಲ ರನ್ನಿಂಗ್ ಇರುವಂತ ಗಾಡಿ ನಾನು ಕೊಡ್ತೀನಿ.
ಸೊ ನೋಡ್ತಾ ಇರ್ಬೋದು, ಇದರ ಪವರ್ ಸ್ಟೇರಿಂಗ್ ಎ ಸಿ ಬರುತ್ತೆ.
ಹಾ, ಪವರ್ ಸ್ಟೇರಿಂಗ್ ಎ ಸಿ ಬರುತ್ತೆ.
ಓನ್ಲಿ ನೈಂಟಿ ಫೈವ್ ತೌಸಂಡ್ಗೆ ನಿಮ್ಗೆ ನ್ಯೂ ಇಯರ್ ಆಫರ್ ರೆಡಿ ಆಗಿದೆ ಸಾಯಿ ಚೈತನ್ಯ ಕಾರ್ಸ್ ಅಲ್ಲಿ. ಅಂಡ್ ಅದೇ ತರ ಇಲ್ಲಿ ಒಂದು ಸೆಲೆರಿಯೋ ಇದೆ.
ಅದು ಅದಿಲ್ಲ ಬಿಡಿ ಅಷ್ಟೇ.
ಸೊ ಸೆಲೆರಿಯೋ ಸೆಲ್ ಆಗ್ಬಿಟ್ಟೈತೆ. ಸ್ಯಾಂಟ್ರೋ ಸ್ಯಾಂಟ್ರೋ ಅಂತ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಾರೆ ನಿಮ್ಗೆ, ಸರ್ ನಮ್ಗೆ ಬಡ್ಜೆಟ್ ಅಲ್ಲಿ ಸ್ಯಾಂಟ್ರೋ ಗಾಡಿ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೋಸ್ಕರನೇ ಇಲ್ಲೊಂದು ಸ್ಯಾಂಟ್ರೋ ರೆಡಿ ಆಗಿದೆ. ಯಾವ ಸರ್ ಮಾಡ್ಲು?
ಸರ್ ಸ್ಯಾಂಟ್ರೋ ನೋಡ್ತಾ ಇರ್ಬೋದು, ಟೂ ತೌಸಂಡ್ ಫೈವ್ ಮಾಡಲು, ಗಾಡಿ ಮಾತ್ರ ಕ್ಲಾಸ್ ಇದೆ. ಎಲ್ಲೇ ಅಲ್ಲಿ ಡೆಂಟ್ ಆಗ್ಲಿ ಸ್ಕ್ರಾಚ್ ಆಗ್ಲಿ ಇಲ್ಲ. ಇವನ್ ಎಫ್ ಸಿ ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇರುವಂತ ಗಾಡಿ, ಪೆಟ್ರೋಲ್ ಇಂಜಿನ್ ಗಾಡಿ ನೋಡ್ತಾ ಇರ್ಬೋದು.
ತುಂಬಾ ಕ್ಲಾಸ್ ಆಗಿದೆ ಸರ್. ಒನ್ ಲ್ಯಾಕ್ ಓಡಿದೆ ಗಾಡಿ, ಬೊಂಬಾಟ ಇದೆ. ಇದು ಬಂದು ಫೈವ್ ಮಾಡ್ಲು, ಥರ್ಡ್ ಓನರ್ ಆಗಿದೆ. ಪ್ರೈಸ್ ಅಂತ ಬಂದ್ರೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇರೋದು. ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಕೊಡಿ, ಗಾಡಿ ಕೊಡ್ತೀವಿ.
ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ಗೆ ನಿಮ್ಗೆ ನ್ಯೂ ಇಯರ್ ಆಫರ್ಗೆ ರೆಡಿ ಆಗಿದೆ ಸ್ಯಾಂಟ್ರೋ ವೆಹಿಕಲ್. ಸೊ ನಾವು ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ಇವಾಗಲೇ ಬಂದು ನಿಂತ್ಕೊಂಡಿರುವಂತ ಗಾಡಿ, ಅದು ಕೂಡ ಎರ್ಟಿಗಾ. ನಿಮ್ಗೆ ಡೀಸೆಲ್ ಗಾಡಿ ಸಿಗೋದೇ ಇಲ್ಲ ಮಾರ್ಕೆಟ್ ಅಲ್ಲಿ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿರುವಂತ ವೆಹಿಕಲ್. ನಿಮ್ಗೆ ಮೀಡಿಯಂ ಇದು ಸರ್, ಇದು ವಿಡಿಐ ಇದು?
ಹೌದು ಸರ್, ವಿ ಡಿ I ಗಾಡಿ ಸಿಂಗಲ್ ಓನರ್, ಫೋರ್ಟೀನ್ ಮಾಡ್ಲು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಾಲ್ಕು, ನೋಡ್ತಾ ಇರ್ಬೋದು ನೀವು.
ಓಕೆ
ಗಾಡಿ ತುಂಬಾ ಬೊಂಬಾಟ ಇದೆ sir.
Brand new Apollo tyres ಇದೆ ಗಾಡಿಯಲ್ಲಿ.
ಹೌದು.
ಅಂಡ್ ಅದೇ ತರ ಇದು ಎಷ್ಟು ರನ್ ಆಗಿದೆ ಸರ್ ಇದು?
Sir, eighty something, eighty exchange ಓಡಿದೆ. ವೆಹಿಕಲ್ ಬೊಂಬಾಟ ಇದೆ, ನೋಡ್ತಾ ಇರ್ಬೋದು. ಲೆದರ್ ಸೀಟ್ ಕವರ್ ಇದೆ, ಇನ್ಬಿಲ್ಟ್ ಸಿಸ್ಟಮ್ ಇದೆ, ಗಾಡಿ ಬೊಂಬಾಟ ಇದೆ. ಇದು ಬಂದು ನಿಮ್ಗೆ ಫೋರ್ಟೀನ್ ಮಾಡಲ್ ಸಿಂಗಲ್ ಓನರ್ ಗಾಡಿ ಸರ್ ಇದು.
ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್ ಗಾಡಿ, ನಿಮ್ಗೆ ಒಳ್ಳೆ ಮೈಲೇಜ್ ಬರುವಂತ ಗಾಡಿ, ಅದು ಕೂಡ ಡೀಸೆಲ್ ಗಾಡಿ.
ಹೌದು.
ವಿಡಿಐ ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ವಿಡಿಐ ಸರ್, ಆರ್ ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇರೋದು. ಬರೀ ಆರ್ ಲಕ್ಷ ನಲ್ವತ್ತು ಸಾವಿರ ಕೊಡಿ, ಗಾಡಿ ಕೊಡ್ತೀನಿ ಸರ್ ಇವತ್ತು.
ಆರ್ ಲಕ್ಷ ನಲ್ವತ್ತು ಸಾವಿರಕ್ಕೆ ಗಾಡಿ ತಗೊಂಡು ಹೋಗ್ಬಿಡ್ಬೋದು.
ಆರ್ ಲಕ್ಷ ನಲ್ವತ್ತು ಸಾವಿರಕ್ಕೆ fourteen single owner diesel engine ಗಾಡಿ ಕೊಡ್ತೀನಿ.
Okay sir.